Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಪರಿಹಾರ ಶಾಸ್ತ್ರದಲ್ಲೇ ನಮಗೆ ತಿಳಿಸಿರುವ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಚಿನ್ನ ತಗೊಳ್ತಾ ಇರ್ತೀರ, ದುಡ್ಡು ಬರ್ತಾನೆ ಇರುತ್ತೆ, ಒಡವೆಗಳು ಮಾಡಿಸ್ಕೊಳ್ಬಹುದು, ಹಾಗೆ ನಾವು ಆಸ್ತಿಗಳನ್ನು ತಗೊಳ್ತಾ ಇರಬಹುದು, ಭೂಮಿಗಳನ್ನು ತಗೊಳ್ಬಹುದು. ಎಷ್ಟೋ ಜನಕ್ಕೆ ಮನೆ ತಗೊಳ್ಬೇಕು ಅಂತ ಆಸೆ ಇರುತ್ತೆ, ಕೆಲವೊಬ್ಬರಿಗೆ ಸೈಟ್ ತಗೊಳ್ಬೇಕು, ಕೆಲವೊಬ್ಬರಿಗೆ ಏನಾದರೂ ಭೂಮಿಯನ್ನು ಜಾಸ್ತಿ ಎಕರೆಗಳಗಟ್ಟಲೆ ನಾವು ತಗೊಳ್ಬೇಕು ಅಂತ ಅನಿಸುತ್ತೆ, ಅಥವಾ ಮನೆಯಲ್ಲಿರುವ ಸಮಸ್ಯೆಗಳನ್ನು ತೀರಿಸ್ಕೊಳ್ಬೇಕು, ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ. ಈಗ ಬಹಳ ಮುಖ್ಯವಾಗಿ ಯಾರನ್ನ ಕೇಳಿದ್ರು ಕೂಡ ಸಾಲ ಇಲ್ಲದ ಮನೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆ ಥರ ಸಾಲಗಳನ್ನ ಮಾಡ್ಕೊಂಡು ಬಿಟ್ಟಿರ್ತಾರೆ ಎಲ್ಲರೂ ಕೂಡ. ಸ್ನೇಹಿತರೆ, ಯಾಕೆ ಸಾಲಗಳು ಮಾಡ್ಕೊಳ್ತೀವಿ ಅಂದರೆ ನಮಗೆ ಬರುವಂಥ ಆದಾಯ ಕಡಿಮೆ ಇರುತ್ತೆ, ಜೀವನ ಜಾಸ್ತಿ ದೊಡ್ಡದಾಗಿದೆ, ಆಸೆಗಳು ತುಂಬ ಇದೆ, ನಾವು ಅವುಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಪ್ರತಿಯೊಂದಕ್ಕೂ ಕೂಡ ನಮಗೆ ದಿನ ದಿನ ಬೆಳಗಾಗಿದ ಕೂಡಲೇ ಖರ್ಚುಗಳು ಪ್ರಾರಂಭ ಆಗುತ್ತೆ. ರಾತ್ರಿ ಮಲಗುವವರೆಗೂ ಕೂಡ ಆ ದುಡ್ಡಿನ ಜೊತೆ ಒಂಥರ ನಂಟು ಅನ್ನೋ ಥರ ಖರ್ಚುಗಳು ಖರ್ಚುಗಳು ಅನ್ನೋದ್ರಿಂದ ಖರ್ಚು ಜಾಸ್ತಿ ಆಗುತ್ತೆ. ಅದಕ್ಕೆ ಉಳಿತಾಯ ಮಾಡ್ಕೊಳ್ಳೋದಿಲ್ಲ ನಾವು. ಇನ್ನೇನಾದರೂ ಫಂಕ್ಷನ್ನು ಅದು ಇದು ಬಂದಾಗ ಇನ್ನೇನೋ ದುಡ್ಡು ಕಾಸು ಬೇಕು, ಹಬ್ಬ ಹರಿದಿನಗಳು ಅಥವಾ ಹೆಲ್ತ್ ಇಶ್ಯೂಸ್ ಇದೆ, ಇದನ್ನು ನೋಡಬೇಕು ಅದನ್ನು ನೋಡಬೇಕು ಅಂತಂದ್ಬಿಟ್ಟು ಸಾಲಗಳನ್ನು ಮಾಡ್ಕೊಂಡು ಬಿಟ್ಟಿರ್ತೀವಿ. ಅದು ಇಂಟ್ರೆಸ್ಟ್ ಕಟ್ಟೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಅಲ್ಲೂ ಕೂಡ ಸಂಬಂಧಗಳು ಚೆನ್ನಾಗಿರೋದಿಲ್ಲ. ತಗೊಳ್ಳುವಾಗ ನಾವು ಚೆನ್ನಾಗಿ ಮಾತಾಡಿ ತಗೊಂಡಿರ್ತೀವಿ, ಮತ್ತು ಅವ್ರು ಫೋನ್ ಮಾಡಿದಾಗ ಫೋನ್ ತೆಗಿಯೋದಿಲ್ಲ, ಅಂದರೆ ಅವ್ರು ದುಡ್ಡು ಕೇಳ್ತಾರೆ, ಏನಪ್ಪ ಅವ್ರಿಗೆ ಹೇಳೋದು ಅಂತಂದ್ಬಿಟ್ಟು ಈ ಥರ ಒಂದೆರಡು ಸಮಸ್ಯೆಗಳು ಅಂತ ಇರೋದಿಲ್ಲ. ಅವರುಗಳು ಮಾಡಿಕೊಳ್ಳುವ ಪರಿಹಾರ ಬಂದು ದಾಸವಾಳದ ಎಲೆ ಅನ್ನೋದು ನಮಗೆ ಪ್ರಕೃತಿಯಲ್ಲಿ ಲಭಿಸುವಂಥ ಅತ್ಯದ್ಭುತವಾದ ಗಿಡಗಳಲ್ಲಿ ಇದು ಕೂಡ ಒಂದು. ದೇವತಾ ವೃಕ್ಷಗಳು ಅಂತ ನಾವು ಕೆಲವೊಂದು ಮರಗಳ ಬಗ್ಗೆ ಹೇಳ್ತೀವಿ, ಇದು ಕೂಡ ಅಷ್ಟೇ ಶಕ್ತಿ ಇರುತ್ತೆ. ಯಾಕಂದರೆ ಮೊದಲ ಕಾಲದಲ್ಲೆಲ್ಲ ಪ್ರತಿಯೊಬ್ಬರು ಅಷ್ಟೇ ಮನೆಯಲ್ಲಿ ಏನಾದರೂ ಕಳಶ ಪೂಜೆ ಮಾಡಬೇಕು ಅಂದರೂ ಕೂಡ ಈ ಎಲೆಗಳನ್ನು ಇಡ್ತಾಯಿದ್ರು. ಅಂದರೆ ನಮಗೆ ನೈಸರ್ಗಿಕವಾಗಿ ನಿಸರ್ಗದಲ್ಲಿ ಸಿಗುವ, ಅಂದರೆ ಪ್ರಕೃತಿಯಲ್ಲಿ ಸಿಗುವ ಪ್ರತಿಯೊಂದು ಎಲೆಯಲ್ಲೂ ಕೂಡ ಆ ಲಕ್ಷ್ಮೀದೇವಿ ಅನ್ನೋದು ಇರುತ್ತೆ. ಇನ್ನು ದಾಸವಾಳದ ಗಿಡ ಅಂದರೆ ನಾವು ಹೇಳೋದೇನು ಬೇಕಾಗಿಲ್ಲ. ದಾಸವಾಳದ ಗಿಡದಲ್ಲಿ ಮಹಾಲಕ್ಷ್ಮಿ ಹಾಗೂ ಭೂದೇವಿ ಇಬ್ಬರೂ ನೆಲೆಸಿರುವಂಥದ್ದು. ಭೂದೇವಿ ಭೂಮಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ನಮಗೆ ಕೋರ್ಟು ಕಚೇರಿಗಳಲ್ಲಿ ಇದ್ದರೆ ಮನೆ ತಗೊಳ್ಬೇಕು, ಜಮೀನು ತಗೊಳ್ಬೇಕು, ಸೈಟ್ ತಗೊಳ್ಬೇಕು, ಒಡವೆಗಳು ತಗೊಳ್ಬೇಕು ಅಂತ ಆಸೆ ಇರುತ್ತಲ್ವ ಅವರುಗಳಿಗೆ.
ಇದನ್ನು ಈ ಎಲೆಯನ್ನು ತಗೊಂಡಾಗ ನಾವು ಕೇಳ್ಕೊಳ್ಬೇಕು. ಆ ಎಲೆಯನ್ನು ತಗೊಳ್ಳುವಾಗ ಅಷ್ಟು ಸಮಸ್ಯೆಗಳನ್ನು ಬಗೆಹರಿಸುವ ಶಕ್ತಿ ನಮಗೆ ಈ ದಾಸವಾಳದ ಎಲೆಯಲ್ಲಿ ಇದೆ. ದಾಸವಾಳದ ಎಲೆಯನ್ನು ನಾವು ನಮ್ಮ ಮನೆಗಳ ಹತ್ರ ಇದ್ರೇ ತಗೊಳ್ಬಹುದು, ಆರಾಮಾಗಿ, ತೊಂದರೆ ಇಲ್ಲ. ಇನ್ನು ಅಕಸ್ಮಾತ್ ನಮ್ಮ ಮನೆಗಳ ಹತ್ರ ಇಲ್ಲ, ಬೇರೆಯವರ ಮನೆ ಹತ್ರ ಇದೆ ಅಂದರೆ ಕೇಳಿಬಿಟ್ಟು ತಗೊಳ್ಬಹುದು, ಆರಾಮಾಗಿ ಕೊಡ್ತಾರೆ. ನೀವು ಆ ಎಲೆಯನ್ನು ತಗೊಳ್ಳುವಾಗ ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀವಿ ತಾಯಿ, ನಮ್ಮ ಕೈ ಹಿಡಿಯಮ್ಮ ನೀನು, ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡು. ಪ್ರತಿ ಕಷ್ಟ ಕೂಡ ನಿನಗೆ ಗೊತ್ತಿದೆ ತಾಯಿ. ಸಮಸ್ಯೆಗಳನ್ನು ನಾವು ತೀರಿಸ್ಕೊಳ್ಳೋದಕ್ಕೆ, ಬಗೆಹರಿಸ್ಕೊಳ್ಳೋದಕ್ಕೆ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಐಶ್ವರ್ಯ ಅನ್ನೋದು ಇರಬೇಕು ಅಂತ ನಾವು ಬಯಸ್ತೀವಿ, ಸಮೃದ್ಧಿ ಆಗಬೇಕು ಅಂತಂದ್ಬಿಟ್ಟು. ನೋಡಿ, ನಮಗೆ ಯಾವಾಗಲೂ ಕಷ್ಟ ಅಂತ ನಮ್ಮ ಕಷ್ಟನೇ ನಾವು ಹೇಳ್ಕೊಳ್ತಾ ಇರ್ತೀವಿ. ದಯವಿಟ್ಟು ಸ್ನೇಹಿತರೆ, ನಮ್ಮ ಕಷ್ಟಗಳ ಜೊತೆ ನಮಗೆ ಒಂದಷ್ಟು ಆದಾಯ ಬರ್ತಾ ಇರುತ್ತೆ ಅಂದ್ಕೊಳ್ಳಿ. ಆದಾಯ ಬರ್ತಾ ಇದೆ ಅಂದರೆ ನಾವು ನಮ್ಮ ಶಕ್ತಿಯ ಅನುಸಾರ ಯಾರಿಗಾದ್ರೂ ನೀವು ಏನು ಸಹಾಯ ಆಗುತ್ತೆ ನೋಡಿ, ನಿಮ್ಮ ಕೈಯಲ್ಲಿ ಸಹಾಯ ಮಾಡುವ ಮನಸ್ಸು ಎಷ್ಟೋ ಜನಕ್ಕೆ ಇರುತ್ತೆ. ಆದರೆ ಸಹಾಯ ಮಾಡಬೇಕು ಅಂದರೆ ಪಾಪ ಅವ್ರ ಹತ್ರ ಅಷ್ಟು ವ್ಯವಸ್ಥೆ ಇರೋದಿಲ್ಲ, ದುಡ್ಡು ಕಾಸು ಇನ್ನೇನೋ ಕೊಡಬೇಕು ಅಂದರೂ ಕೂಡ ಇರೋದಿಲ್ಲ. ಆದರೆ ಎಷ್ಟೋ ಜನಕ್ಕೆ ಇರುತ್ತೆ, ಕೆಲವೊಬ್ಬರಿಗೆ ಕೊಡುವ ಮನಸ್ಸು ಇರೋದಿಲ್ಲ. ಆದರೆ ದೇವರು ನಮ್ಮನ್ನೆಲ್ಲರನ್ನೂ ಕೊ ಒಂದು ಪ್ರಪಂಚಕ್ಕೆ ಬಿಟ್ಟಿರುವಂಥದ್ದು ಚೆನ್ನಾಗಿ ದುಡಿಯುವಂಥವರು, ಚೆನ್ನಾಗಿ ಶ್ರೀಮಂತರಿರುವಂಥವರು, ಇಲ್ಲದೇ ಇರುವಂಥವರಿಗೆ, ನಿರ್ಗತಿಕರಿಗೆ ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅಷ್ಟನ್ನು ಕೊಟ್ಟು ತೃಪ್ತಿಪಡಿಸಬಹುದು. ಆ ಥರ ನಾವು ಕೊಟ್ಟಾಗ ನಮಗೆ ಇನ್ನೂ ಜಾಸ್ತಿ ದೇವರ ಅನುಗ್ರಹ ಅನ್ನೋದು ಸಿಗುತ್ತೆ. ಈ ಥರ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ನೀವು ಒಂದು ವಾರದಲ್ಲಿ, ಒಂದು ತಿಂಗಳಲ್ಲೋ ಅಥವಾ ನಿಮ್ಗೆ ಯಾವಾಗ ಸಾಧ್ಯ ಆಗುತ್ತೋ ಆಗ ಒಂದು ಸ್ವಲ್ಪನಾದರೂ ದಾನ ಮಾಡಿ. ಆ ಥರ ದಾನ ಮಾಡಿದಾಗ ನಮ್ಮ ಮನಸ್ಸಿಗೆ ತುಂಬಾ ಒಂಥರ ಶಕ್ತಿ ಅನ್ನೋದು ಕೊಡುತ್ತೆ, ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ, ನಿರಾಳವಾಗಿ ಇರ್ತೀವಿ, ತುಂಬ ಶಾಂತವಾಗಿ ಇರಬಹುದು. ಮಾಡ್ಕೊಂಡು ನೋಡಿ. ಅದರ ಜೊತೆ ನಮಗೆ ಈ ಕೋರಿಕೆಗಳು ನೆರವೇರಿಸ್ಕೊಳ್ಳೋದಕ್ಕೂ ಕೂಡ ದಾನ ಧರ್ಮ ಅನ್ನೋದು ಕೂಡ ಸಹಾಯಕ್ಕೆ ಬರುತ್ತೆ. ಎಲೆಯನ್ನು ತಗೊಳ್ತೀರಾ, ಒರೆಸ್ಬಿಟ್ಟು ಸ್ವಸ್ತಿಕ್ ಅಂತ ನೀವು ಬರೀಬೇಕು. ಅರಿಶಿಣ ಅಥವಾ ಗಂಧ ಇವೆರಡರಲ್ಲಿ ಒಂದನ್ನು ತಗೊಂಡು ಪೇಸ್ಟ್ ಮಾಡ್ಕೊಂಡಿದ್ದೆ ಸ್ವಸ್ತಿಕ್ ಬರಿಬೇಕು. ಸ್ವಸ್ತಿಕ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿರುವ ಕಷ್ಟಗಳನ್ನು ದೂರ ಮಾಡುವಂಥದ್ದು, ನಮಗೆ ಯಾವುದೇ ಒಂದು ನೆಗೆಟಿವ್ ತಾಗದೇ ಇರುವ ರೀತಿ ನಮ್ಮ ಮನೆಗೂ ನಮಗೂ ನಾವು ಚೆನ್ನಾಗಿರೋದಕ್ಕೆ ಈ ಸಿಂಬಲ್ ಬಹಳ ಒಳ್ಳೆ ಕೆಲಸ ಮಾಡುತ್ತೆ. ಅದಕ್ಕೆ ಎಷ್ಟು ಹಿಡಿಯುತ್ತೋ ಆ ಎಲೆಯ ಮೇಲೆ ಅಷ್ಟು ಕಲ್ಲುಪ್ಪನ್ನು ನೀವು ಹಾಕಬೇಕು. ನಿಮ್ಮ ಮನೆಯ ಹೊಸ್ಲತ್ರ ಹೊರಗಡೆ ನೀವು ಬಲಭಾಗದಲ್ಲಿ ಕಲ್ಲುಪ್ಪು ಹಾಕ್ಬಿಟ್ಟಿದ್ದೆ ಈ ಎಲೆಯ ಮೇಲೆ ಇಡಬೇಕು. ಈ ಥರ ಇಟ್ಬಿಟ್ಟು ನೀವು ಕೇಳ್ಕೊಳ್ಳಿ. ಯಥಾವತ್ತಾಗಿ ನೀವು ಇನ್ನೇನು ಪೂಜೆ ಮಾಡೋದಿದ್ರೆ ನಿಮ್ಮ ಮನೆಯ ಹೊಸ್ಲತ್ರ, ತುಳಸಿ ಕಟ್ಟೆ ಹತ್ರ ಮನೆಗೆ ನಾವು ಹೇಗಿದ್ದರೂ ಧೂಪ ದೀಪ ಇದು ಅಗರಬತ್ತಿ ಎಲ್ಲ ತೋರಿಸ್ತೀವಿ, ಕೇಳ್ಕೊಳ್ತೀವಿ. ಈ ಥರ ಮಾಡಿಕೊಂಡಿದ್ದೆ ಇದು ಈ ಎಲೆಯಲ್ಲಿ ಇರುವಂಥ ಕಲ್ಲುಪ್ಪು ಇಪ್ಪತ್ತ್ನಾಲ್ಕು ಗಂಟೆಗಳು ಹಾಗೇ ಇರಬೇಕು ಸ್ನೇಹಿತರೆ, ಆ ಜಾಗದಲ್ಲೇ ಇರಬೇಕು. ಅಕಸ್ಮಾತ್ ನಿಮಗೇನಾದರೂ ಇಲ್ಲ ಅಕ್ಕಪಕ್ಕದಲ್ಲೆಲ್ಲ ನೋಡ್ತಾರೆ, ನಮಗೆ ಚೆನ್ನಾಗಿರೋದಿಲ್ಲ, ಆ ಥರ ಏನಾದರೂ ಒಂಥರ ಅನಿಸುತ್ತೆ ಅಂತಂದ್ಬಿಟ್ಟು ಏನಾದರೂ ಅಂದ್ಕೊಂಡಿದ್ರೆ ನೀವು ಇದನ್ನು ಮಾಡ್ಕೊಂಡಿದ್ದು ಮಾರನೇ ದಿನವೇ ತೆಗಿಬಹುದು. ತೆಗೆದುಬಿಟ್ಟು ಇದನ್ನು ಒಂದು ಕವರಲ್ಲಿ ಹಾಕ್ಕೊಂಡಿದ್ದೆ, ಎಲೆ ಸಮೇತ ಹಾಕ್ಕೊಂಡು ಹೋಗ್ಬಿಡಿ. ಹಾಕ್ಕೊಂಡೋಗಿ ತುಳಿದೇ ಇರುವ ಕಡೆ ಹಾಕಬೇಕು. ಈ ಥರ ಹಾಕ್ಬಿಟ್ಟು ಬಂದುಬಿಟ್ಟು ಏನು ಮಾಡಬೇಕು ನೀವು, ಇನ್ನು ಮನೆ ಹತ್ರ ಕ್ಲೀನಾಗಿ ಒರೆಸಿ ಉಜ್ಜಿಕೊಂಡು ಆ ಒಂದು ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಸಂಕಲ್ಪ ಮಾಡಿಕೊಂಡು ಪುಟ್ಟದಾಗಿ ಶುದ್ಧವಾದ ನೀರನ್ನು ತಗೊಂಡಿದ್ದೆ, ನೀರನ್ನು ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ಬೇಕು. ನಾವು ಈ ಪರಿಹಾರ ಮಾಡಿದ್ದೀವಿ, ಇದು ಪರಿಪೂರ್ಣವಾಗಿ ನಮಗೆ ನೆರವೇರುವಂತೆ ಮಾಡು ತಾಯಿ ಗಂಗಾ ಮಾತೆ ಅಂತಂದ್ಬಿಟ್ಟು ಕೇಳಿಕೊಂಡು ಹೊಸ್ಲ ಮೇಲೆ ಹೊಸ್ಲು ಆ ಕಡೆ ಈ ಕಡೆ ಈ ನೀರನ್ನು ಪ್ರೋಕ್ಷಣೆ ಮಾಡಿ. ಬರೀ ನೀರು ಅಂತ ಅಂದ್ಕೊಳ್ತೀವಿ, ಆ ನೀರಿಗೆ ನಾವು ಕೇಳಿಕೊಂಡಾಗ ಆ ಶಕ್ತಿ ಪರಿವರ್ತನೆ ಆಗುತ್ತೆ. ದೊಡ್ಡದಾಗಿ ನಮ್ಮ ಕೋರಿಕೆಗಳನ್ನು ನೆರವೇರಿಸೋದಕ್ಕೆ ಇದು ಶಕ್ತಿ ಅನ್ನೋದು ತುಂಬಿರುತ್ತಲ್ವ, ಪಾಸಿಟಿವ್ ವೈಬ್ಸ್ ಅನ್ನೋದು ಇರುತ್ತೆ, ಬಹಳ ಬೇಗ ನಮಗೆ ನೆರವೇರುವಂಥದ್ದಾಗುತ್ತೆ. ಈ ಥರ ನೀವು ಈ ಪರಿಹಾರವನ್ನು ಮಾಡ್ಕೊಂಡ್ಮೇಲೆ ನೀರನ್ನು ಕೂಡ ಹೊಸ್ಲ ಮೇಲೆ ನೀವು ತೊಳಿತೀರ, ಹೊಸ್ಲು ಆಚೆ ಈಚೆ ಅಂದರೆ ತೊಳಿಬಹುದು. ತೊಳೆದ್ಬಿಟ್ಟು ಕೇಳಿಕೊಂಡಿದ್ದೆ ನಿಮ್ಮ ಇನ್ನು ಯಥಾವತ್ತು ಕೆಲಸಗಳನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ಈ ಥರ ವಾರದಲ್ಲಿ ನೀವು ಮಾಡ್ಕೊಂಡು ನೋಡಿ, ಶುಕ್ರವಾರದ ದಿನಗಳು ಎಷ್ಟು ಚೆನ್ನಾಗಿರುತ್ತೆ, ಬಹಳ ಬೇಗ ಕೋರಿಕೆಗಳು ನೆರವೇರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.